ಲೋಕಸಭಾ ಚುನಾವಣೆ 2024ರ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ KV Gautam ಅವರ ಪರವಾಗಿ ಈಗಾಗಲೇ ನಮ್ಮ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 15 ದಿವಸಗಳಿಂದ ನಾನಾ ಕಾರ್ಯಕ್ರಮಗಳನ್ನು ಮಾಡ್ತಾ ಬೂದಿಕೋಟೆ, ಕಾಮಸಮುದ್ರ, ಡಿಕೆಹಳ್ಳಿ ಭಾಗಗಳಲ್ಲಿ ಪ್ರಚಾರ ಸಭೆಗಳನ್ನು ಕೂಡ ನಾವು ಮಾಡಿದ್ದೇವೆ. ಕಳೆದ 5 ದಿನಗಳಿಂದ ಪುತ್ತೂರು ಹೋಬಳಿಯಿಂದ ಹಿಡಿದು ಇಲ್ಲಿಯವರೆಗೂ ಪ್ರತಿ ಗ್ರಾಮ ಪಂಚಾಯಿತಿಗೆ ಭೇಟಿ ಕೊಟ್ಟು ಆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಬೂತ್ ಕಮಿಟಿಯ ಮುಖಂಡರು, ಗ್ರಾಮದ ಮುಖಂಡರುಗಳು, ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮಾಜಿ ಅಧ್ಯಕ್ಷರು, ಮಾಜಿ ಸದಸ್ಯರು ಎಲ್ಲ ಮುಖಂಡರೊಟ್ಟಿಗೆ ಮಾತಾಡ್ತಾ ಇವತ್ತು ಕಳೆದ ಬಾರಿ JDS BJP ಒಂದಾದ್ರಿಂದ ವಿಧಾನಸಭಾ ಚುನಾವಣೆಯಲ್ಲಿ ಭಾಳಷ್ಟು ಕಡೆ ನಮಗೆ ಹೊಡೆತ ಬಿತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಪ್ರತಿ ಬೂತನ್ನು ಕೂಡ ಆ ಗ್ರಾಮದಲ್ಲಿ ಹಿನ್ನಡೆ ಆಗಲಿಕ್ಕೆ ಏನು ಕಾರಣ, ಲೋಪ ಯಾರಿಂದ ಆಯಿತು ಅಂತೇಳಿ ಸಮಗ್ರವಾಗಿ ನಮ್ಮ ಎಲ್ಲ ಮುಖಂಡರ ಚರ್ಚೆ ಮಾಡ್ತಾ ಬರ್ತಾ ಇದ್ದೀನಿ. ಕೆಲವು ನಾನಾ ಕಾರಣಗಳು ಹೇಳಿದ್ರು ಕೂಡ ಎಲ್ಲರೂ ಕೂಡ ಈ ಬಾರಿ ಚುನಾವಣೆಯನ್ನು ಹುಮ್ಮಸ್ಸಿಂದ ಮಾಡ್ತೇವೆ, ಚುನಾವಣೆಯನ್ನು ಒಗ್ಗಟ್ಟಾಗಿ ಮಾಡ್ತೇವೆ. ಸರ್ಕಾರ ಇವರಿಗೆ ಇವತ್ತು ನಮಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಿದ್ದರಾಮಣ್ಣವರ ಮತ್ತು DK Shivakumar ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಏನು ಹಿಂದೆ ಭರವಸೆ ಕೊಟ್ಟಿದ್ರು, ಗ್ಯಾರಂಟಿ ಕೊಟ್ಟಿದ್ರು, ಆ ಗ್ಯಾರಂಟಿಗಳನ್ನು ಇವತ್ತು ಪೂರೈಸಿದ್ದಾರೆ. ಯಾವುದೇ ರೀತಿಯ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಇವತ್ತು ಪ್ರತಿ ಕುಟುಂಬದ ಹೆಣ್ಣುಮಗಳಿಗೆ 2,000 ರೂಪಾಯಿಗಳ ಹಣವನ್ನು ಬರ್ತಾ ಇದೆ. ನಮ್ಮೆಲ್ಲರ ಮನೆಗಳ ವಿದ್ಯುತ್ ಬಿಲ್ಲು ಇವತ್ತು ಮನ್ನಾ ಆಗಿದೆ. ಹೆಣ್ಣು ಮಕ್ಕಳು KSRTC ಬಸ್ಸಲ್ಲಿ ಎಲ್ಲ ಕೂಡ ಉಚಿತ ಪ್ರಯಾಣ ಮಾಡ್ತಾ ಇದ್ದಾರೆ.
10 kg ಅಕ್ಕಿ, ಅಂದರೆ 5 kg ಅಕ್ಕಿ, 5 kg ಅಕ್ಕಿಯ ಹಣ ನಮ್ಗೆ ಬರ್ತಾ ಇದೆ. ವಿದ್ಯಾವಂತ ಪದವೀಧರರಿಗೆ ನಮಗಿವತ್ತು 3,000 ಸ್ಟೈಪೆಂಡ್ ಸಿಗ್ತಾ ಇದೆ. ಸರ್ಕಾರ ರೈತರ ಏನು ಬ್ಯಾಂಕ್ನಲ್ಲಿ ರೈತರು ಸೊಸೈಟಿಗಳಲ್ಲಿ, PLD ಬ್ಯಾಂಕಲ್ಲಿ, DCC ಬ್ಯಾಂಕ್ನಲ್ಲಿ ಸಾಲ ಮಾಡಿದ್ರು ಆ ಸಾಲದ ಬಡ್ಡಿಯನ್ನು ಸರ್ಕಾರ ಸಂಪೂರ್ಣ ಮನ್ನಾ ಮಾಡೋದ್ರಿಂದ ಅನೇಕ ರೈತರಿಗೆ ಸಹಕಾರಿಯಾಗಿದೆ. ಕಳೆದ 4.5 ವರ್ಷಗಳಲ್ಲಿ ಹಿಂದೆ ಇದ್ದಂಥ BJP ಸರ್ಕಾರ ಒಂದು ಮನೆ ಕೊಡಲಿಲ್ಲ. ಅದು ನಮ್ಮ ಸರ್ಕಾರ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ 1500 ಮನೆಗಳನ್ನು ಕೊಟ್ಟಿದೆ. ಸೊ ಹಾಗಾಗಿ ಎಲ್ಲ ಇವತ್ತು ಅಭಿವೃದ್ಧಿಗೋಸ್ಕರ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಸುಮಾರು 80 ಕೋಟಿ ರೂಪಾಯಿಗಳನ್ನು ನಮಗೆ ಈಗ ಒಂದು ಕಾನ್ಸ್ಟಿಟ್ಯೂನ್ಸಿ ಕೊಟ್ಟಿರೋದ್ರಿಂದ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳು ಇವತ್ತು ಪ್ರಾರಂಭ ಆಗಬೇಕು, ಆಗ್ತಾ ಇದ್ದಾವೆ. ಇವೆಲ್ಲವನ್ನು ಗಮನಿಸಿದ ಮುಖಂಡರು, ಸಾರ್ವಜನಿಕರು, ಇಲ್ಲ ಕಳೆದ ಬಾರಿ ಸಣ್ಣ ಪುಟ್ಟ ತಪ್ಪುಗಳಾಗಿದೆ, ಆ ತಪ್ಪುಗಳನ್ನ ಮುಂದೆ ಮಾಡೋದಿಲ್ಲ, ಸರಿ ಮಾಡಿಕೊಂಡು ಈ ಬಾರಿ ಕಾಂಗ್ರೆಸ್ಗೆ ಹೆಚ್ಚಿನ ಮತಗಳನ್ನು ಕೊಡ್ತೀವಿ ಅಂತೇಳಿ ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು ಭರವಸೆಯನ್ನು ಕೊಟ್ಟಿದ್ದಾರೆ. ನನಗೆ ವಿಶ್ವಾಸ ಇದೆ, ಕಳೆದ ಬಾರಿಗಿಂತ ಒಂದು 20,000 ಹೆಚ್ಚಿಗೆ ಮತಗಳನ್ನು ತಗೊಳ್ತೀವಿ ಅನ್ನೋ ವಿಶ್ವಾಸ ನನಗಿದೆ. ಏಕೆಂದರೆ ಈ ಬಾರಿ ಸರ್ಕಾರದ ಯೋಜನೆಗಳು, ನನ್ನ ಅಭಿವೃದ್ಧಿ ಕಾರ್ಯಗಳು, ಮತ್ತು ನಮ್ಮ ಕಾರ್ಯಕರ್ತರ ಮುಖಂಡರ ಒಗ್ಗಟ್ಟು, ಈ ಮೂರನ್ನು ನೋಡಿದಾಗ ಬಹುಶಃ ನನಗೆ ಹೆಚ್ಚಿನ ಮತಗಳು ಸಿಗ್ತವೆ ಅನ್ನೋ ಒಂದು ವಿಶ್ವಾಸ ನನಗಿದೆ.
ಸರ್, ಈಗ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮಹಿಳೆಯರ ಬಗ್ಗೆ ಒಂದು ಪದ ಬಳಕೆ ಮಾಡಿದ್ದಾರೆ. ಅದರ ವಿರುದ್ಧವಾಗಿ.
ನೋಡಿ, ಇವತ್ತು ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಬಳಸಿದ ಪದವನ್ನು ನಾನು ಖಂಡಿಸ್ತೇನೆ. ಯಾಕಂದರೆ ಸರ್ಕಾರ ಪ್ರತಿಯೊಂದು ಹೆಣ್ಣು ಮಗಳು ಕೂಡ ಆ ಹೆಣ್ಣು ಮಗಳ ಕುಟುಂಬವನ್ನು ಬೆಳೆಸಲಿ, ದೇವಸ್ಥಾನಗಳಿಗೆ ಹೋಗಿ ಆ ದೇವಸ್ಥಾನ ದರ್ಶನವನ್ನು ಮಾಡಲಿ ಅಂತೇಳಿ ಆ ಉದ್ದೇಶದಿಂದ ಸರ್ಕಾರ ಸ್ಕೀಮ್ಗಳನ್ನು ಕೊಟ್ಟರೆ ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಾರೆ ಅನ್ನೋ ಪದವನ್ನು ಬಳಸಿದ್ದಾರೆ. ಅದರ ಅರ್ಥ ಏನು? ಹೆಣ್ಣು ಮಕ್ಕಳೆಲ್ಲ ಕೆಟ್ಟವರ? ಹೆಣ್ಣು ಮಕ್ಕಳೆಲ್ಲ ಒಳ್ಳೆಯವರೇ ಅಲ್ವಾ? ಇಡೀ ಸಮಾಜ ತಲೆ ತಗ್ಗಿಸುವಂಥ ಹೇಳಿಕೆಯನ್ನು ಕುಮಾರಸ್ವಾಮಿ ಕೊಟ್ಟಿದ್ದಾರೆ. ಇಡೀ ಒಂದು ಹೆಣ್ಣು ಕುಲಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ಕುಮಾರಸ್ವಾಮಿ ಆ ಪದವನ್ನು ಬಳಸಿದ್ದಾರೆ. ಅದಕ್ಕೆ ನಾನಾದರೂ ಕೂಡ ಖಂಡಿಸ್ತೇನೆ. ಈ ಮಹಿಳೆಯರಲ್ಲಿ ಮನವಿ ಮಾಡ್ತೇನೆ, ನಿಮ್ಮನ್ನು ತುಚ್ಛವಾಗಿ ಕಾಣತಕ್ಕಂಥ ಸರ್ಕಾರ ಕೊಟ್ಟ ಸೌಲಭ್ಯಗಳ ಬಗ್ಗೆ ನಿಮ್ಮನ್ನು ಅವಹೇಳನಕಾರಿ ಮಾತಾಡ್ತಕ್ಕಂಥ ನಿಮ್ಮ ಬಗ್ಗೆ ಶಂಕಿಸಿ ಮಾತಾಡ್ತಕ್ಕಂಥ ಕುಮಾರಸ್ವಾಮಿಗೆ ಬುದ್ಧಿ ಕಲಿಸ್ಬೇಕು. ಈ ರಾಜ್ಯದಲ್ಲಿ JDS ಪಕ್ಷಕ್ಕೆ ಮತ ಕೊಡಬಾರ್ದು. ಅವರಿಗೆ ಸ್ತ್ರೀಯರ ಬಗ್ಗೆ ಗೌರವ ಇಲ್ಲ, ಸ್ತ್ರೀಯರ ಬಗ್ಗೆ ಬಡವರ ಬಗ್ಗೆ ಗೌರವ ಇಲ್ಲ. ಇವತ್ತು ಅವರ ಸ್ವಂತ ಸ್ವಾರ್ಥಕ್ಕೋಸ್ಕರ ಕೋಮುವಾದಿ BJP ಒಟ್ಟಿಗೆ ಹೋಗಿ ಇವತ್ತು ಅವರು BJP ಒಟ್ಟಿಗೆ ಸೇರ್ಕೊಂಡಿದ್ದಾರೆ. ಇದು ಯಾವುದೇ ಪುರುಷಾರ್ಥಕ್ಕಲ್ಲ, ಅವರ ಪಕ್ಷವನ್ನು ಉಳಿಸ್ಕೊಳ್ಳಿಕ್ಕೆ, ಅವರ ಸ್ವಾರ್ಥಕ್ಕಾಗಿ ಇವತ್ತು ಅಲ್ಲಿ ಹೋಗಿ ಅವರು ಆ BJP ಒಟ್ಟಿಗೆ ಕೈ ಚಾಚಿದ್ದಾರೆ.
ಸರ್, ಈಗ
ಅವರಿಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಬಗ್ಗೆ ವಿಶೇಷವಾದ ಗೌರವ ಇಲ್ಲ. ಅದರಲ್ಲೂ ಕೂಡ ಬಲಗೈ ಸಮುದಾಯ, ಏಕಿ, ಏಡಿ, ಕೊರಚ, ಆದಿಜಾಂಬವ ಇವರ ಬಗ್ಗೆ ಯಾರು ಅನ್ಟಚಬಲ್ಸ್ ಇದ್ದಾರೆ, ಅನ್ಟಚಬಲ್ಸ್ಗೆ ಕುಮಾರಸ್ವಾಮಿ ಅವರಿಗೆ ಗೌರವ ಇಲ್ಲ. ಯಾಕಂದರೆ ಇಡೀ ರಾಜ್ಯದಲ್ಲಿ ಇವತ್ತು ಕೊಟ್ಟಂಥ ಒಂದು SC ಸೀಟನ್ನು ಟಚಬಲ್ಸ್ ಕೊಡೋದ್ರ ಮುಖಾಂತರ ನಮ್ಮ ಅನ್ಟಚಬಲ್ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಬಲಗೈ, ಎಡಗೈ ಸಮುದಾಯ, ಕೊರಚ ಸಮುದಾಯ, ಕೊರಮ ಸಮುದಾಯ, ಆದಿ ದ್ರಾವಿಡರಿಗೆ ನಮ್ಮೆಲ್ಲರೂ ಕೂಡ ಕುಮಾರಸ್ವಾಮಿ ವಂಚನೆ ಮಾಡಿದ್ದಾರೆ. ಅವರು ಕೂಡ ಉದ್ದೇಶ ಅವರ ಒಂದು ಜಾತಿಯ ಪರವಾಗಿದ್ದಾರೆ. ಹಂಗಾಗಿ ಟಚಬಲ್ಸ್ಗೆ ಟಿಕೆಟನ್ನು ಕೊಟ್ಟು ಅವರು ನಾವೆಲ್ಲ ಟಚಬಲ್ಸ್ ಪರ ಅನ್ನೋದನ್ನು ಕುಮಾರಸ್ವಾಮಿ ತೋರಿಸಿದ್ದಾರೆ. ಹಂಗಾಗಿ ಈ ಚುನಾವಣೆಯಲ್ಲಿ ಎಲ್ಲ ಬಲಗೈ, ಎಡಗೈ, ಆದಿ ದ್ರಾವಿಡ, ಆದಿ ಜಾಂಬವ, ಕೊರಚ, ಕೊರ್ಮ ಎಲ್ಲರೂ ಒಂದಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕೋದ್ರ ಮುಖಾಂತರ ಕುಮಾರಸ್ವಾಮಿ ಅವರಿಗೆ ಬುದ್ಧಿ ಕಲಿಸಬೇಕು ಅಂತೇಳಿ ನನ್ನ ಮನವಿಯನ್ನು ಮಾಡ್ತೇನೆ.
ಸರ್, ನಿನ್ನೆ ಕಾಂಗ್ರೆಸ್ ಭವನದಲ್ಲಿ ಪರಿಶಿಷ್ಟ ಪಂಗಡದ ರಾಜ್ಯ ಅಧ್ಯಕ್ಷ ಧರ್ಮಸೇನ ಅವರು ಬಂದ ಸಂದರ್ಭದಲ್ಲಿ KH ಮುನಿಯಪ್ಪನವರ ಬೆಂಬಲಿಗರೆಲ್ಲರೂ ಗೌತಮ್ ಯಾರು ಅಂತಾನೆ ಗೊತ್ತಿಲ್ಲ, KH ಮುನಿಯಪ್ಪನವ್ರನ್ನ ಕಡೆಗಣನೆ ಮಾಡ್ತಾ ಇದ್ದಾರೆ ಅಂತೇಳಿ ಬಹಿರಂಗವಾಗಿ ಒಂದು ಇದು ಮಾಡಿದ್ರಲ್ಲ ಸರ್, ಯಾವ ರೀತಿ?
ಸುಳ್ಳು ನೋಡಿ, KH Muniyappa ಅವರು ಕೂಡ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ನಿನ್ನೆ ಅವರು ಪ್ರಚಾರ ಸಭೆ ಶಿಡ್ಲಘಟ್ಟದಲ್ಲಿ ನಿಗದಿಯಾಗಿತ್ತು. ಶಿಡ್ಲಘಟ್ಟದಲ್ಲಿ ಒಬ್ಬ ಕಾಂಗ್ರೆಸ್ ಮುಖಂಡ ಹಠಾತ್ತಾಗಿ ಹಾರ್ಟ್ ಅಟ್ಯಾಕ್ ಆಗಿ ತೀರಿ ಹೋಗಿದ್ದರಿಂದ ಆ ಸಭೆ ರದ್ದಾಯಿತು. ಇವತ್ತು ಸಭೆ ಮುಂದುವರಿತಾ ಇದೆ. ಬಹುಶಃ KH ಮುನಿಯಪ್ಪನವರು ಸಭೆಯಲ್ಲಿ ಭಾಗವಹಿಸ್ತಾರೆ. ಯಾವುದೇ ಕಾರಣ ಕೂಡ KH ಮುನಿಯಪ್ಪನವರು ಕಾಂಗ್ರೆಸ್ ಪಕ್ಷದ ವಿರೋಧವಾಗಿಲ್ಲ. ಅವರ ಸರ್ಕಾರದ ಒಂದು ಭಾಗವಾಗಿದ್ದಾರೆ. ಅವರು ನೇರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಮಗಳು ರೂಪಕಲಾ ಅವರು ಕೂಡ ಶ್ರದ್ಧೆಯಿಂದ ಕಾಂಗ್ರೆಸ್ ಪಕ್ಷ ಕೆಲಸ ಮಾಡ್ತಾ ಇದ್ದಾರೆ. KH ಮುನಿಯಪ್ಪನವರು ನಮಗೆಲ್ಲ ಸಂದೇಶ ಕೊಟ್ಟಿದ್ದಾರೆ, ನಾವು ಕಾಂಗ್ರೆಸ್ ಗೆಲ್ಲಿಸಲೇಬೇಕು ಅಂತ. ಅವೆಲ್ಲ ಸಣ್ಣ ಪುಣ್ಣ ಯಾರೋ ಮಾತಾಡಿರ್ಬೋದು, ಆದರೆ ಗೌತಮ್ ಕಾಂಗ್ರೆಸ್ ಅಭ್ಯರ್ಥಿ ಗೊತ್ತೇ ಇಲ್ಲ ಅಂದರೆ ಎಲ್ಲ ಗೊತ್ತಿರಬೇಕು ಅಂತೇನಲ್ಲ. ಇವತ್ತು ಮಲ್ಲೇಶ್ ಬಾಬು ಅವರು ಬಂಗಾರಪೇಟೆ ಗೊತ್ತಿರ್ಬೋದು, KGFಗೆ ಏನು ಗೊತ್ತು, ಶಿಡ್ಲಘಟ್ಟಕ್ಕೆ ಏನು ಗೊತ್ತು, ಮುಳಬಾಗಲ್ಗೆ ಏನು ಗೊತ್ತು, ಚಿಂತಾಮಣಿಗೆ ಏನು ಗೊತ್ತು, ಎಲ್ಲ ಕಡೆ ಗೊತ್ತಿರಬೇಕು ಅಂತಿಲ್ಲ. ಎಲ್ಲ ಕಡೆ ನಮ್ಮ ಸಿಂಬಲ್ಲೇ ಪಕ್ಷ ಒಂದ್ಸರಿ ಕೊಟ್ಮೇಲೆ, ಹೈಕಮಾಂಡ್ ಕೊಟ್ಟ ಮೇಲೆ ನಮಗೆ ಸಿಂಬಲ್ಲೇ ನಮ್ಗೆ ಶ್ರೀರಕ್ಷೆ. ಹಂಗಾಗಿ ಕಾಂಗ್ರೆಸ್ ಪಕ್ಷದ ಕೈಗುರ್ತಿಗೆ ಯಾರೇ ನಿಂತ್ಕೊಂಡ್ರು ಕೂಡ ಮತ ಹಾಕ್ಸ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ.
ಸರ್, ನಾಳೆ ರಾಹುಲ್ ಗಾಂಧಿ ಬರ್ತಾರೆ, ನಿಮಗೆ ಕಾರ್ಯಕ್ರಮ ನಿಮ್ಮ ಕಡೆಯಿಂದ ಸರ್?
ರಾಹುಲ್ ಗಾಂಧಿ ಕಾರ್ಯಕ್ರಮಕ್ಕೆ ನನ್ನ ತಾಲೂಕಿಂದ ಸುಮಾರು 7,000ರಿಂದ 8,000 ಜನ ಹೋಗ್ತಾ ಇದ್ದೀವಿ. ಅದಕ್ಕೆಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಸ್ವಯಂ ಪ್ರೇರಿತರಾಗಿ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಸ್ವಯಂ ಪ್ರೇರಿತರಾಗಿ ಬಂದು ಆ ಒಂದು ರಾಹುಲ್ ಗಾಂಧಿಯವರಿಗೆ ಬೆಂಬಲ ಸೂಚಿಸ್ತಕ್ಕಂಥ, ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯನ್ನು ಪ್ರದರ್ಶನ ಮಾಡ್ತಕ್ಕಂಥ ಒಂದು ಇದನ್ನು ನಮ್ಮೆಲ್ಲ ಮುಖಂಡರು ಹೇಳಿದ್ದಾರೆ. ಬಹುಶಃ ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು 7-8 ಸಾವಿರ ಜನ ನಾವಿಲ್ಲಿಂದ ಹೋಗಿ ರಾಹುಲ್ ಗಾಂಧಿಯವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸ್ತೇವೆ.